ಮಡಿವಾಳ ಜನಾಂಗವನ್ನು ತಾಲೂಕಾಡಳಿತ ಕಡೆಗಣಿಸಿದೆ. ಜಯಂತಿ ಆಚರಣೆ ಕುರಿತು ಸೂಕ್ತ ಮಾಹಿತಿ ಇಲ್ಲ. ಚಿಂತಾಮಣಿ ಮಡಿವಾಳ ಮಾಚಿದೇವರ ಜಯಂತಿ ಆಚರಣೆ ಕುರಿತು ತಾಲೂಕು ಆಡಳಿತದಿಂದ ಸೂಕ್ತ ಮಾಹಿತಿ ಇಲ್ಲ. ತಾಲೂಕು ಆಡಳಿತ ಪ್ರತಿ ವರ್ಷ ನಮ್ಮ ಜನಾಂಗವನ್ನು ಇದೇ ರೀತಿ ಕಡೆಗಣಿಸುತ್ತಿದೆ ಎಂದು ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷರಾದ ಗಂಗಾಧರ್ ಅವರು ತಾಲೂಕು ಆಡಳಿತದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇಂದು ನಗರದ ಫಿಲ್ಟರ್ ಬೆಡ್ ಸರ್ಕಲ್ನಲ್ಲಿ ಮಡಿವಾಳ ಮಾಚಿದೇವರ 6ನೇ ವರ್ಷದ ಜಯಂತಿ ಅಂಗವಾಗಿ ಮಾಚಿದೇವರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಪುಷ್ಪ ಗೌರವ ಸಲ್ಲಿಸಿದರು. ನಂತರ ಮಾತನಾಡಿದವರು, ಜನಪ್ರತಿನಿಧಿಗಳು ನಮ್ಮ ಜನಾಂಗಕ್ಕೆ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ತಿದ್ದಾರೆ ಎಂದು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. 12ನೇ ಶತಮಾನದ ಬಸವಣ್ಣನವರ ಸಮಕಾಲೀನ ಶರಣರಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಫೋಟೋ ರಾಮಚಂದ್ರ, ಕಾರ್ಯದರ್ಶಿ ಚಂದ್ರಮೋಹನ್, ಗೌರವಾಧ್ಯಕ್ಷರಾದ ಎನ್ ವೆಂಕಟೇಶ್, ಖಜಾಂಚಿ ಮಲ್ಲಯ್ಯ ಸೇರಿದಂತೆ ಮಡಿವಾಳ ಸಂಘದ ಹಲವು ಪದಾಧಿಕಾರಿಗಳು ಭಾಗವಹಿಸಿದರು.
అంతా తెలుసుకోవచ్చు.
ಶ್ರೀ ಮಡಿವಾಳ ಮಾಚಿ ದೇವರಿಗೆ, ಶ್ರೀ ಮಡಿವಾಳ ಮಾಚಿ ದೇವರಿಗೆ, ಶ್ರೀ ಮಡಿವಾಳ ಮಾಚಿ ದೇವರಿಗೆ.
ದೇವರ ಸಂಘದ ವತಿಯಿಂದ ಪ್ರತಿಯೊಂದು ತಾಲೂಕಿನಲ್ಲೂ, ಎಲ್ಲ ಜಿಲ್ಲೆಯಲ್ಲೂ, ಎಲ್ಲ ನಮ್ಮ ರಾಜ್ಯದಲ್ಲಿ ಮಡಿವಾಳ ಸಂಘದ ಈ 6ನೇ ವರ್ಷದ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಮಾಡ್ದಂಗೆ ಮಾಡ್ತಾ ಇದ್ದೀವಿ, ಎಲ್ಲ ಆಗಿದೆ. ಆದರೆ ನಮಗೆ ಈ ವರ್ಷ 2-3 ವರ್ಷದಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲಾಖೆಗಳಲ್ಲೂ ನಮಗೆ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಒಂದು ದಿವಸ ಇದ್ದೇ ಅಂದಂಗೆ ನಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಆ ಒಂದು ದಿವಸದಲ್ಲಿ ನಾವು ತಾಲೂಕಲ್ಲಿ ಯಾರಿಗೂ ಹೇಳೋಕ್ಕಾಗ್ತಾ ಇಲ್ಲ. ಆದ್ದರಿಂದ ನಮ್ಮ ಜನಾಂಗನ ಸೇರಿಸೋದಕ್ಕೆ ಆಗ್ತಾ ಇಲ್ಲ. ಮೊನ್ನೆ ಸಾಯಂಕಾಲ ಫೋನ್ ಮಾಡಿ ನಮಗೆ ತಿಳಿಸಿದ್ದಾರೆ. ಆದರೆ ಈ ರೀತಿ ಆಗ್ತಾ ಇರೋದ್ರಿಂದ ನಮಗೆ ಜನನ ಕರ್ಸೋಕೆ ಆಗ್ತಾ ಇಲ್ಲ. ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ. ಹಳ್ಳಿಗಳಿಂದ ನಮಗೆ ಕಾಲ್ಸು, ನೀವು ಏನು ಮಾಡ್ತಾ ಇದ್ದೀರಾ ಅಂದ್ರೆ, ವರ್ಷ ವರ್ಷನೂ ಇದೇ ಕೆಲಸ ಕೊಡ್ತಾ ಇದ್ದಾರೆ ನಮಗೆ. ಈ ತಾಲೂಕು ಆಫೀಸಿಂದ ಸರಿಯಾಗಿ ತಿಳಿಸ್ತಾ ಇಲ್ಲ. ಅದು ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ಬೇಕು, ಯಾಕೆ ಈ ರೀತಿ ನಮ್ಮ ಚಿಂತಾಮಣಿ ತಾಲೂಕಲ್ಲೇ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಜಿಲ್ಲಾಧಿಕಾರಿಗೆ ತಿಳಿಬೇಕಿದು. ಎಲ್ಲ ತಾಲೂಕುಗಳಲ್ಲಿ 8 ದಿವಸ 10 ದಿವಸ ಮುಂಚೆನೇ ಮಾಡಿದ್ದಾರೆ. ಆದರೆ ನಮಗೆ ನಿನ್ನೆ ಎಲ್ಲ ಮೊನ್ನೆ ಕೇಳಿದ್ರೆ ಅಲ್ಲೋಗಿದ್ವಿ ಇಲ್ಲೋಗಿದ್ವಿ, ನಾವು ಇರಲಿಲ್ಲ ಸರ್, ಸಾರಿ ಸರ್ ಅಂತಾರೆ. ವರ್ಷ ವರ್ಷನೂ ಇದೇನಾ?
ತುಂಬ ನಮ್ಮ ಚಿಕ್ಕ ಕುಟುಂಬ ಇರೋದ್ರಿಂದ, ನಮ್ಮದು ಮಡಿವಾಳ ಸಮಾಜ ಚಿಕ್ಕ ಸಮಾಜ ಆಗಿರೋದ್ರಿಂದ ತುಂಬ ನಮ್ಮನ್ನ ಕೀಳ್ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಯಾಕೆ ಈ ರೀತಿ ನಮ್ಮನ್ನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗದು ಇದು ಮಾಹಿತಿ ಕೊಡಿ. ಇಲ್ಲ ಮಾಡಲೇಬೇಡಿ ಅಂದರೆ ಮಾಡೋದೇ ಬೇಡ. ಈ ರೀತಿ ಯಾಕೆ ನಮ್ಮನ್ನ ಕೀಳ್ಮಟ್ಟದಲ್ಲಿ ನೋಡ್ತಾ ಇರೋದು ಅದು ನಮಗೆ ಮಾಹಿತಿ ಕೊಡ್ಬೇಕು ಜಿಲ್ಲಾಧಿಕಾರಿಗಳು. ಯಾವ ರೀತಿ ಮಾಡಬೇಕು ಅನ್ನೋದು ಮಾಡಬೇಕು, ಇಲ್ಲ ಅಂದರೆ ಇಲ್ಲ. ಆದರೆ ಇವತ್ತು ನಮ್ಮ KSRTC ಅವರು ನಮ್ಮನ್ನು ಗೌರವ ಕೊಟ್ಟು ಮೊದಲನೇ ಸರಿ ಇವತ್ತು ಪೂಜೆ ಕರೆದು, ಹೋದ ವರ್ಷನೂ ಕರೆದು ನಮ್ಮನ್ನು ಕರೆಸಿ ಅಲ್ಲಿ ಮುಂಚೆ ಇಟ್ಕೊಂಡು ಪೂಜೆ ಚೆನ್ನಾಗಿ ಮಾಡಿದ್ರು. ಇವತ್ತು ಇನ್ನೂ ಚೆನ್ನಾಗಿ ಮಾಡಿದ್ರು KSRTC ಅವರು. ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಶ್ರೀ ಮಡಿವಾಳ ಮಾಚಿದೇವ ಸಂಘದಿಂದ 6ನೇ ವರ್ಷದ ಜಯಂತ್ಯೋತ್ಸವ, ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮಗೆ ಸರ್ಕಾರದಿಂದ ಯಾವುದೇ ಥರದ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಇದೇ ಥರ 3 ವರ್ಷದಿಂದ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನಾವು ಇದೇ ಸಲ ನೋಡಿಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಒಂದು ಇದು ಎಚ್ಚರಿಕೆ, ಇದು ಒಂದು ಮೆಮೊರಾಂಡಮ್ ಕೊಟ್ಟು ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾಕಿ ಇಷ್ಟಪಡ್ತೀವಿ.
ಅಶೋಕ್ ಅಂತ. ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ 2ನೇ ತಾರೀಕು ಫೆಬ್ರವರಿ ಹಮ್ಮಿಕೊಂಡಿದ್ದು. ಈ ದಿನ ಯಾವುದೇ ಮಾಹಿತಿ ಇಲ್ಲದೆ ನಮಗೆ ಒಂದು ಜಿಲ್ಲಾಡಳಿತದಿಂದ ಆಗಲಿ ಒಂದು ಕಚೇರಿಯಿಂದ ಆಗಲಿ ಯಾವುದೇ ಮಾಹಿತಿ ಇಲ್ಲದೆ ನಮ್ಮನ್ನು ಜಾಸ್ತಿ ಕೀಳುವಾಗಿ ನೋಡ್ತಾ ಇದ್ದಾರೆ. ರಾಜಕೀಯ ಎಲೆಕ್ಷನ್ ಬಂದ ತಕ್ಷಣ ಎಲ್ಲ ಪಕ್ಷದವರು ಬಂದು ಅದು ಬೇಕು ಇದು ಬೇಕು ಅಂತ ಹೇಳ್ತಾರೆ ಅಷ್ಟೇ ಹೊರತು ಯಾವುದೇ ಭರವಸೆ ಕೊಡ್ತಾ ಇಲ್ಲ ನಮಗೆ, ಯಾವುದೇ ಮಾಹಿತಿ ತಿಳಿಸ್ತಾ ಇಲ್ಲ ನಮಗೆ. ಆದ್ದರಿಂದ ದಯವಿಟ್ಟು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಮುಂದಿನ ಪೀಳಿಗೆ ಮುಂದಿನ ಇದಕ್ಕೆ ಬೇಕು ಅಂದರೆ ನಮಗೆ ಮರ್ಯಾದೆ ಕೊಡಿ, ನಮ್ಮನ್ನು ಪರಿಗಣಿಸಿ. ಮಡಿವಾಳ ಮಾಚಿ ಜನಾಂಗದ ಇದ್ದಾರೆ, ಅವನ್ನು ಪರಿಗಣಿಸಿ.